ಸತಪಸ್ತಪ್ತ್ವಾ. ಹರಿ ಓಂ ಸ್ವಸ್ತಿ.
ದೇವದೇವೋತ್ತಮ ದೇವದಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಆವಾ ಸಮಸ್ತ ದೇವತಾಭ್ಯೋ ನಮೋ ನಮಃ. ಅಥರ್ವಣ ವೇದ ಪ್ರಿಯ ಅಥರ್ವಣ ವೇದ ಸೇವಾಂ ಅವಧಾರಯ.
ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಹರಿ ಓಂ ಸ್ವಸ್ತಿ.
ದೇವದೇವೋತ್ತಮ ದೇವದಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಆವಾ ಸಮಸ್ತ ದೇವತಾಭ್ಯೋ ನಮೋ ನಮಃ. ಉಪನಿಷತ್ ಪ್ರಿಯ ಉಪನಿಷತ್ ವಾಕ್ಯ ಸೇವಾಂ ಅವಧಾರಯ.
ಓಂ ಅಸನ್ನೇವ ಸ ಭವತಿ ಅಸ ಬ್ರಹ್ಮೇತಿ ವೇದ ವಿದ್ವಾನಮಲ್ಲೋಕಂ ಪ್ರೇತ್ಯ. ಹರಿ ಓಂ ಸ್ವಸ್ತಿ.
ದೇವದೇವೋತ್ತಮ ದೇವತಾ ಸಮಸ್ತ ದೇವತಾಭ್ಯೋ ನಮೋ ನಮಃ.
ಪಂಚಾಂಗ ಶ್ರೀ ಸೇವಾಮವಧಾರ
ದೇವತಾಭ್ಯೋ ನಮೋ ನಮಃ. ಪಂಚಾಂಗ ಪ್ರಿಯ ಪಂಚಾಂಗ ಸೇವಾಂ ಅವಧಾರಯ.
ವಿಶೇಷ ಐಶ್ವರ್ಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾಚ್ಚರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರ್ಣಾತ್ ಕಾರ್ಯಂಚ ಸಿದ್ಧಿಂಚ ಪಂಚಾಂಗ ಫಲಂ ಪಂಚಾಂಗಂ ಪಠತೆ ನಿತ್ಯಂ ಶ್ರೋತುಮಿಚ್ಛಂತಿ ಯೇ ನರಾಃ.
ಪಂಚಾಂಗ
ಹರಿ ಓಂ ಸ್ವಸ್ತಿ. ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಆವಾಯ ಸಮಸ್ತ ದೇವತಾಭ್ಯೋ ನಮೋ ನಮಃ. ಸ್ತೋತ್ರ ಪ್ರಿಯ ಸ್ತೋತ್ರ ಸೇವಾಂ ಅವಧಾರಯ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತ ಶೋಭಿತಲಿಂಗಂ ಜನ್ಮದ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿಮರ್ಜನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಹರಿ ಓಂ ಸ್ವಸ್ತಿ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಸಂಗೀತ ಪ್ರಿಯ ಸಂಗೀತ ಸೇವಾಂ ಅವಧಾರಯ. ಸದ್ಗುರು ದತ್ತಾತ್ರೇಯ ಜಯ ಜಯ ಶ್ರೀಪಾದ ನರಸಿಂಹ ಸರಸ್ವತಿ ಜಯ ಜಯ. ಸದ್ಗುರು ದತ್ತಾತ್ರೇಯ ಜಯ ಜಯ ಶ್ರೀಪಾದ ನರಸಿಂಹ ಸರಸ್ವತಿ ಜಯ ಜಯ. ಕೃಷ್ಣಾತೀರ ನಿವಾಸಿ ಜಯ ಜಯ ಕೃಷ್ಣಾತೀರ ನಿವಾಸಿ ಜಯ ಜಯ. ವಿಷ್ಣು ಬ್ರಹ್ಮ ಶಿವ ಸ್ವರೂಪ ಜಯ ಜಯ. ಸದ್ಗುರು ದತ್ತಾತ್ರೇಯ ಜಯ ಜಯ ಶ್ರೀಪಾದ ನರಸಿಂಹ ಸರಸ್ವತಿ ಜಯ ಜಯ. ಓಂ ದ್ರಾಂ ಓಂ ಗುರು ದತ್ತಾ ಜಯ ಜಯ. ಓಂ ದ್ರಾಂ ಓಂ ಗುರು ದತ್ತಾ ಜಯ ಜಯ. ಓಂ ಗುರು ಓಂ ಗುರು ದತ್ತಾ ಜಯ ಜಯ. ಓಂಕಾರ ಗುರು ದತ್ತಾ ಜಯ ಜಯ. ಓಂಕಾರ ಗುರು ದತ್ತಾ ಜಯ ಜಯ. ಶಾಂತಾಕಾರ ಪ್ರಶಾಂತ ಜಯ ಜಯ. ಶಾಂತಾಕಾರ ಪ್ರಶಾಂತ ಜಯ ಜಯ. ಸದ್ಗುರು ದತ್ತಾತ್ರೇಯ ಜಯ ಜಯ. ಶ್ರೀಪಾದ ನರಸಿಂಹ ಸರಸ್ವತಿ ಜಯ ಜಯ. ಶ್ರೀಪಾದ ನರಸಿಂಹ ಸರಸ್ವತಿ ಜಯ ಜಯ. ಸದ್ಗುರು ದತ್ತಾತ್ರೇಯ ಮಹಾರಾಜ್ ಕಿ ಜಯ. ಸದ್ಗುರು ಸಂತ ಭದ್ರಗಿರಿ ಕೇಶವದಾಸ್ ಮಹಾರಾಜ್ ಕಿ. ಸದ್ಗುರು ಸಂತ ಭದ್ರಗಿರಿ ಅಚ್ಯುತದಾಸ್ ಮಹಾರಾಜ್ ಕಿ ಜಯ. ಸ್ವಾಮಿನಃ ಸ್ವಸ್ತಿ ಮಂತ್ರಾರ್ಥ ಸತ್ಯಾ ಸಬಲಾ ಸಂತು ಭವಂತೋ ಮಹಾಂತೋ ನ ಗೃಹ್ಣಂತೋ.
ಅಸ್ಮಿನ್ ದಿನೇ ಸಂಕಲ್ಪಕರ್ತॄಣಾಂ ಸರ್ವೇಷಾಂ ಸಕುಟುಂಬಾನಾಂ ಸಪರಿವಾರಾಣಾಂ ಚ ಚಿಂತಿತ ಈಪ್ಸಿತ ಫಲಪ್ರಾಪ್ತಿಪೂರ್ವಕ ಸಮ ಸನ್ಮಂಗಳಾನಿ ಭವಂತಿ ಭವಂತೋ ಮಹಾಂತೋ ನ ಗೃಹ್ಣಂತೋ. ಅಸ್ಮಿನ್ ದಿನೇ ಸಂಕಲ್ಪಕರ್ತॄಣಾಂ ಅವಿವಾಹಿತಾನಾಂ ವಿವಾಹ ಭಾಗ್ಯ ಸಿದ್ಧಿಪೂರ್ವಕ ವಿವಾಹಿತಾನಾಂ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ನಿರ್ವಹಣಾ ಯೋಗ್ಯತಾ ಸಿದ್ಧಿರಸ್ತು ಭವಂತೋ ಮಹಾಂತೋ ನ ಗೃಹ್ಣಂತೋ. ಅಸ್ಮಿನ್ ದಿನೇ ಸಂಕಲ್ಪಕರ್ತॄಣಾಂ ಅಪುತ್ರಕಾಣಾಂ ಸುಗುಣಾನೇಕ ಸುಪುತ್ರ ಪ್ರಾಪ್ತಿಪೂರ್ವಕ ಸುಪುತ್ರ ಸುಪುತ್ರಕಾಣಾಂ ಉತ್ತರೋತ್ತರ ಅಭಿವೃದ್ಧಿಪ್ರದೋ ಭೂತ್ವಾ ನಿರುದ್ಯೋಗೀನಾಂ ಉದ್ಯೋಗ ಪ್ರಾಪ್ತಿಪೂರ್ವಕ ಉದ್ಯೋಗಸ್ಥಾನಾಂ ಉದ್ಯೋಗ ಕ್ಷೇತ್ರೆ ಅತ್ಯುನ್ನತ ಪದವಿ ಪ್ರಾಪ್ತಿಪೂರ್ವಕ ಸಮಸ್ತ ಮಂಗಳಾನಿ ಭವಂತಿ ಭವಂತೋ ಮಹಾಂತೋ ನ ಗೃಹ್ಣಂತೋ. ಅಸ್ಮಿನ್ ದಿನೇ ಸಂಕಲ್ಪಕರ್ತॄಣಾಂ ಸರ್ವೇಷಾಂ ಸಕುಟುಂಬಾನಾಂ ಸಪರಿವಾರಾಣಾಂ ಸಮಸ್ತ ಸರ್ಪದೋಷ ಸರ್ಪಶಾಪ ನಿವಾರಣ ಪೂರ್ವಕ ಸಮಸ್ತ ನಾಗಾನುಗ್ರಹ ಸಿದ್ಧಿರಸ್ತು ಭವಂತೋ ಮಹಾಂತೋ ನ ಗೃಹ್ಣಂತೋ. ಅಸ್ಮಿನ್ ದಿನೇ ಸಂಕಲ್ಪಕರ್ತॄಣಾಂ ಸರ್ವೇಷಾಂ ಸಕುಟುಂಬಾನಾಂ ಚ ಗೃಹೇ ಸ್ಥಿತ ಸಮಸ್ತ ಅಲಕ್ಷ್ಮೀ ನಿವಾರಣ ಪೂರ್ವಕ ಲಕ್ಷ್ಮೀನಾರಾಯಣ ಸಾನ್ನಿಧಿತ ಸಿದ್ಧಿರಸ್ತು ಭವಂತೋ ಮಹಾಂತೋ ನ ಗೃಹ್ಣಂತೋ. ಅಸ್ಮಿನ್ ದಿನೇ ಸಂಕಲ್ಪಕರ್ತॄಣಾಂ ಸರ್ವೇಷಾಂ ಸಕುಟುಂಬಾನಾಂ ಸಪರಿವಾರಾಣಾಂ ಪರಿ ಗುರು ದತ್ತಾತ್ರೇಯ ಸ್ವಾಮಿ ಮಹಾರಾಜ್ ಸಂಪೂರ್ಣಾನುಗ್ರಹ ಪೂರ್ಣ ಪ್ರಸಾ ಪೂರ್ಣ ಪ್ರಸಾದ ಪೂರ್ವಕ ಸಮಸ್ತ ಮಂಗಳಾನಿ ಭವಂತಿ ಭವಂತೋ ಮಹಾಂತೋ ನ ಗೃಹ್ಣಂತೋ. ಕಾಲೇ ವರ್ಷದು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಾ ಸಜ್ಜನಾ ಸಂತು ನಿರ್ಭಯಾಃ ಅಪುತ್ರಾ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾ ಸಧನಾ ಸಂತು ಜೀವಂತು ಶರದಾಂ ಶತಂ. ಸ್ವಸ್ತಿ ಪೂರ್ವೋಚ್ಚಾರಿತ ಏವಂ ಗುಣ ವಿಶೇಷತಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥೌ ಏಷು ಭಕ್ತ ಮಹಾಜನಾನಾಂ ಸಂಕಲ್ಪಕರ್ತॄಣಾಂ ಚ ವ್ರತೋಹಂ ಅನ್ಯೋನ್ಯ ಸಹಾಯೇನ ಆಚರಿತ ಪೂಜಾರಾಧನ ಕಲಶಾರಾಧನ ಹವನಾರಾಧನ ಯಜ್ಞಾರಾಧನ ಆಚರಿತ ಹೋಮ ಹವನ ಪೂಜಾ ಕಲಶ ಧಾನ್ಯ ಮಂಡಲಾರಾಧನ ವಿಧಾನೇನ ಏಷು ಕಲಶೇಷು ಏಷು ಮಂಡಲೇಷು ಏಷು ಕಲಶೇಷು ಅಸ್ಮಿನ್ ವಹ್ನೌ ಚ ಆವಾಹಿ ಸಮಸ್ತ ದೇವತಾಭ್ಯೋ ನಮೋ ನಮಃ. ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಪೂಜಾ ಮಧ್ಯೆ ಮಧ್ಯೆ ಹವನ ಮಧ್ಯೆ ಮಧ್ಯೆ ಯಂತ್ರಾರಾಧನ ಕಲಶಾರಾಧನ ಮಂಡಲಾರಾಧನ ಧಾನ್ಯಾರಾಧನ ಮಧ್ಯೆ ಮಧ್ಯೆ ಸಂಭವಿತ ಮಂತ್ರಲೋಪ ತಂತ್ರಲೋಪ ಕ್ರಿಯಾಲೋಪ ಶ್ರದ್ಧಾಲೋಪ ದ್ರವ್ಯಲೋಪ ನ್ಯೂನ ಅತಿರಿಕ್ತ ಸಮಸ್ತ ಲೋಪ ದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಹಾಮಂತ್ರ ಜಪಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂದ ಗೋವಿಂದೇಭ್ಯೋ ನಮೋ ನಮಃ. ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಭಾವಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯ ಸಮರ್ಪಯಾಮಿ. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಂ ಅವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಹಮಿತಿ ಮಾಂ ಮತ್ವಾ ಕ್ಷಮಸ್ವ ಪುರುಷೋತ್ತಮ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾಃ ಸುಖ ಸಂಪತ್ತಿ ಪುಣ್ಯಾಚ ತವ ದರ್ಶನಾತ್. ಅನೇನ ಪೂರ್ವಸಂಕಲ್ಪ ಪ್ರಕಾರೇಣ ಆಚರಿತ ಹೋಮ ಹವನ ಕಲಶಾರ ವಿಧಾನೇನ ಏಷು ಕಲಶೇಷು ಏಷು ಧಾನ್ಯೇಷು ಏಷು ಮಂಡಲೇಷು ಆವ ಸಮಸ್ತದೇವತಾಭ್ಯೋ ನಮಃ. ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಓಂ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ ಪರಮೇಶ್ವರ ಪರಮೇಶ್ವರಿ. ಪ್ರಸೀದ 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 ಪ್ರಸಾದಾನ್ ದೇಹಿ ಸುಪ್ರಸಾದೋ ಅಸ್ತು. ದೇವತಾ ಪ್ರಸಾದಂ ಶಿರಸಾ ಗೃಹ್ಣಾಮಿ. ಓಂ ಕುತ ಆಜಾತ ಕುತ ಇಂ ಪ್ರತಿಷ್ಠೆ ಅರ್ವಾಗ್ದೇವ ಅಸ ವಿಸರ್ಜನಾಯ ಯಾಂತು ದೇವಗಣಾ ಸರ್ವೇ ಪೂಜಾ ಮಾದಾಮಿತ್ಕೃತಾಂ ಇಷ್ಟಕಾಮ್ಯ ಸಿದ್ಧ್ಯರ್ಥಂ ಶೋಭನಾರ್ಥೇ ಕ್ಷೇಮಾಯ ಪುನರಾಗಮನಾಯ ಚ ಏಷು ಕಲಶೇಷು ಏಷು ಧಾನ್ಯೇಷು ಏಷು ಮಂಡಲೇಷು ಅಸ್ಮಿನ್ ವಹ್ನೌ ಚ ಆವಾಯ ಸಮಸ್ತದೇವತಾಭ್ಯೋ ನಮೋ ನಮಃ. ಭೂಃ ಭುವಃ ಸುವಃ ಭೂರ್ಭುವಸ್ವರೋಂ ಯಥಾಸ್ಥಾನಮುದ್ವಾಸಯಾಮಿ ಶೋಭನಾರ್ಥೇ ಕ್ಷೇಮಾಯ ಪುನರಾಗಮನಾಯ ಚ. ಈಗ ನಿಮ್ಮೆಲ್ಲರ ಪರವಾಗಿ ಪ್ರಸಾದವನ್ನು ಸ್ವೀಕಾರ ಮಾಡಲಾಗ್ತದೆ. ನಮ್ಮ ಜೊತೆಗೆ ಇರಬೇಕು ನೀವು. ಓಂ ಗ್ರಾಂ ದತ್ತಾತ್ರೇಯಾಯ ನಮಃ. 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 ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ವೀಕ್ಷಕರೆಲ್ಲರಿಗೂ ಸಹ ನಮಸ್ಕಾರ, ಚಾನಲ್ಗೆ ಸ್ವಾಗತ. ಸಮಯ ಮೂರು ಗಂಟೆ ಆಗ್ತಾ ಇದೆ, ಹತ್ತು ನಿಮಿಷ ಕಮ್ಮಿ ಮೂರು ಗಂಟೆ. ಹತ್ತುವರೆಗೆ ನಾವು ಆರಂಭ ಮಾಡಿದ್ದು ಕಾರ್ಯಕ್ರಮವನ್ನ ಹತ್ತುವರೆಗೆ ಆರಂಭ ಮಾಡಿದ್ವಿ. ಹನ್ನೊಂದೂವರೆ, ಹನ್ನೆರಡೂವರೆ, ಒಂದೂವರೆ, ಎರಡೂವರೆ, ಈಗ ಮೂರು ಗಂಟೆಗೆ ಬರ್ತಾ ಇದೆ. ಒಂದು ನಾಲ್ಕೂವರೆ ಗಂಟೆಗಳಿಂದ ಸತತವಾಗಿ ನಮ್ಮ ಎಲ್ಲ ಪುರೋಹಿತ ವರ್ಗದವರು ಬಹಳ ಶ್ರದ್ಧಾಪೂರ್ವಕವಾಗಿ ತುಂಬ ಚೆನ್ನಾಗಿ ಮಂತ್ರವನ್ನು ನಿರರ್ಗಳವಾಗಿ ಒಂದು ಬ್ರೇಕ್ ಕೂಡ ಇಲ್ಲದೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ನಮ್ಮ ಎಲ್ಲ ಪುರೋಹಿತ ತಂಡದವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ಪುರೋಹಿತರು ಸಹ ಬಹಳ ಶ್ರದ್ಧಾಪೂರ್ವಕವಾಗಿ, ಬಹಳ ಭಕ್ತಿಪೂರ್ವಕವಾಗಿ, ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ದೇವತಾರಾಧನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಸಂದೇಹವೇ ಬೇಡ. ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳಬೇಕು. ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಮಂತ್ರೋಚ್ಚಾರಣೆ ಅಂದರೆ ತಮಾಷೆ ವಿಚಾರ ಅಲ್ಲ, ಅದು ಬಹಳ ಕಷ್ಟಕರವಾದಂಥ ವಿಚಾರ. ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರೂ ಸಹ ಕಡಿಮೆನೆ. ಇದು ಒಂದು ಭಾಗ. ಎರಡನೇದಾಗಿ ಈ ನಾನು ವೀಕ್ಷಕರು ನಿಮಗೆಲ್ಲ ಒಂದು ಕ್ಷಮಾಪಣೆಯನ್ನು ಕೇಳ್ಕೊಳ್ತೇನೆ. ಯಾಕೆ ಅಂತಂದರೆ ಮಧ್ಯದಲ್ಲಿ ಒಂದು ಎರಡು ಸಲ ಮೂರು ಸಲ ಕಟ್ಟಾಯಿತು, ಇಂಟರ್ನೆಟ್ ಪ್ರಾಬ್ಲಮ್ ಆಗಿ. ಇವತ್ತು ಆ್ಯಕ್ಚುಲಿ ನಾವು ನಮ್ಮ ಯಾಗಶಾಲೆ ಏನು ಮಾಡ್ತಿದ್ದೀವಿ, ನಮ್ಮ ಕೆ ಇ ಬಿ ಕಡೆಯವರಿಂದ ಇವತ್ತಿನ ದಿವಸ ಕರೆಂಟ್ ಇಲ್ಲ ಅಂತ ತೀರ್ಮಾನ ಮಾಡಿಬಿಟ್ರು. ಬೆಳಗ್ಗೆಯಿಂದ ಕರೆಂಟ್ ಕಟ್ ಅಂದ್ಬಿಟ್ರು, ಸಂಜೆನೇ ಕರೆಂಟ್ ಕೊಡೋದು ಅಂತ. ಸೊ ಇಡೀ ಎಲ್ಲ ಬೆಳಗಿಂದ ಎಲ್ಲ ಕಾರ್ಯಕ್ರಮಗಳು ಸಹ ಜನ್ರೇಟರ್ನಲ್ಲೇ ಆಗಿದ್ದು. ಸೊ ಮೂಲತಃ ಬರಬೇಕಾದ ವೈರ್ಡ್ ವೈಫೈ ಕನೆಕ್ಟ್ ಏನಿದೆಯಲ್ಲ, ಆ ಒಂದು ಬ್ರಾಡ್ಬ್ಯಾಂಡ್ ಕರೆಂಟ್ ಕೂಡ ಮಧ್ಯದಲ್ಲಿ ಕಟ್ಟಾಗೋಯಿತು. ಆಮೇಲೆ ಮತ್ತೆ ಬೇರೆ ಬೇರೆ ಏನೇನೋ ಏನೇನೋ ವ್ಯವಸ್ಥೆಗಳನ್ನು ಮಾಡಲಾಯಿತು. ಯಾಕೆಂದರೆ ಕ್ಷಣಾರ್ಧದಲ್ಲಿ ವ್ಯವಸ್ಥೆ ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಆದರೂ ನಮ್ಮ ಟೆಕ್ನಿಕಲ್ ಟೀಮ್ನವರಿಗೆ ಧನ್ಯವಾದವನ್ನು ತಿಳಿಸ್ಬೇಕು. ಅವರು ಬಹಳ ಶ್ರದ್ಧಾಭಕ್ತಿಯಿಂದ ಬಹಳ, ಯಾಕೆಂದರೆ ನೀವೊಂದು ತದೇಕ ಚಿತ್ತವಾಗಿ ಒಂದು ಮೊಬೈಲ್ನಲ್ಲೋ ಟಿ ವಿನಲ್ಲೋ ಆ ಮಂತ್ರ ಮಂತ್ರವನ್ನು ಕೇಳ್ತಾ ಆ ಒಂದು ಕಾರ್ಯಕ್ರಮದಲ್ಲಿ ಮುಳುಗೋಗಿದ್ದಾಗ ಸಡನ್ನಾಗಿ ಅದು ಕಟ್ಟಾಗೋಯಿತು ಅಂದರೆ ಒಂಥರ ಭ್ರಮನಿರಸನ ಥರ ಒಂಥರ ಬೇಸರ ಆಗ್ತದೆ ಮನಸ್ಸಿಗೆ. ಮತ್ತೆ ಪುನಃ ನೀವಲ್ಲಿ ರೀಕನೆಕ್ಟ್ ಆಗಲಿಕ್ಕೆ ಟೈಮ್ ಆಗ್ತದೆ. ಅದಕ್ಕೋಸ್ಕರ ನೋಡಿ, ಒಂದು ನೂರು ಜನ ನೂರೈವತ್ತು ಜನವರೆಗೂ ನೋಡ್ತಾರೆ, ಹಿಂಗೆ ಕಟ್ಟಾಗೋದು ರಪ್ ಅಂತ ನೆಕ್ಸ್ಟ್ ಮತ್ತೆ ಕನೆಕ್ಟ್ ಆದರೆ ಇಪ್ಪತ್ತು ಮೂವತ್ತು ಜನಕ್ಕೆ ಬಂದ್ಬಿಟ್ಟಿರ್ತಾರೆ. ಮತ್ತೆ ಪುನಃ ಅರವತ್ತು ಎಪ್ಪತ್ತು ಎಂಬತ್ತು ನೂರು ಹೋಗಿ ಟೈಮ್ ತಗೊಳುತ್ತೆ ಅದು ಮತ್ತೆ ಪುನಃ. ಸೊ ಆದ್ದರಿಂದ ಅಂತಹ ಏನು ಮಾಡ್ಲಿಕ್ಕಾಗ ನಮ್ಮ ಕೈಯಲ್ಲಿ ಅಂದರೆ ಅತಿರಿಕ್ತವಾದಂತಹದ್ದು ಈಗ ನಮ್ಮ ಕೈಲಿರೋದಾದ್ರೆ ನಾವೇನಾದ್ರು ಮಾಡ್ಬೋದು. ಸೊ ಆದ್ದರಿಂದ ಈ ಇಂಟರ್ನೆಟ್ಟಿನ ಈ ಒಂದು ಸಮಸ್ಯೆಯಿಂದಾಗಿ ನಮಗೆ ಒಂದು ಸ್ವಲ್ಪ ನಿಮಗೆ ಇಂಟರ್ನೆಟ್ ಇವತ್ತು <clears throat> ಏನು ವಿಡಿಯೋ Live ಒಂದು ಮೂರು ಸಲ ಕಟ್ಟಾಯಿತು. ಸೊ ಅದಕ್ಕೊಂದು ಕ್ಷಮಾಪಣೆಯನ್ನು ಕೇಳ್ತೇನೆ ನಾನು. ಯಾಕೆಂದ್ರೆ ನಂಗೆ ಮುಂಚೆ ಡೌಟ್ ಇತ್ತು, ಇವತ್ತು ಫುಲ್ ಕರೆಂಟ್ ಇರೋದಿಲ್ಲ ಅಂತ ಹೇಳಿದ ತಕ್ಷಣ ಇಡೀ ಕಾರ್ಯಕ್ರಮವು ಜನ್ರೇಟರ್ನಲ್ಲೇ ಮುಗಿಬೇಕು ಅಂದಾಗ ಒಂದು ಸ್ವಲ್ಪ ಡೌಟ್ ಇತ್ತು ನನಗೇನೋ ಆಗುತ್ತೆ ಇಂಟರ್ನೆಟ್ ಇವತ್ತು ಅಂತ. ಅದಕ್ಕೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಇಂಟರ್ನೆಟ್ ಕಟ್ಟಾಗಿಲ್ಲ ಅಂದ್ರೆ ಒಂದು ನಾಲ್ಕು ಅವರ್ ಇರುತ್ತೆ ನಿಮಗೆ ಇವತ್ತು ಕಂಟಿನ್ಯೂಸ್ ಪೂಜೆ ಅಂತ. ಸೊ ಇರಲಿ, ಆದರೂ ನಮ್ಮ ಟೀಮ್ನು, ನಮ್ಮ ಕ್ಯಾಮ್ರಾಮೇನು, ನಮ್ಮ ಸಂಜಯ್ ಡಿಸೋಜಾ ಇರಬಹುದು, ನಮ್ಮ ಎಡಿಟಿಂಗ್ ಸೆಕ್ಷನ್ ಇರಬಹುದು, ಭವ್ಯ ಇತ್ಯಾದಿ ಎಲ್ಲರೂ ಸಹ ಎಲ್ಲರಿಗೂ ಸಹ ಧನ್ಯವಾದವನ್ನು ತಿಳಿಸ್ತೇನೆ. ಪ್ರತಿಯೊಂದು ಕೆಲಸವನ್ನು ಸಹ ಚಾಚು ತಪ್ಪದೆ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ನಂತರ ನಿಮ್ಮೆಲ್ಲರ ಕರೆಗಳನ್ನ ಸ್ವೀಕರಿಸಿ, ನಿಮ್ಮೆಲ್ಲರ ಹೆಸರುಗಳನ್ನ ಬರ್ಕೊಂಡು, ಈಗೆಲ್ಲ ರಾತ್ರಿ ಎಲ್ಲ ನಿದ್ರೆಗೆಟ್ಟು ನಿಮಗೋಸ್ಕರ ಪ್ರಸಾದ ಪ್ಯಾಕ್ ಮಾಡಿ ನಾಳೆ ನಿಮಗೆ ಇಲ್ಲಿಂದ ಕಳಿಸ್ಕೊಡೋ ವ್ಯವಸ್ಥೆ ಮಾಡುವ ನಮ್ಮ ಆಫೀಸ್ ಸ್ಟಾಫು ವಂದನಾ ಹಾಗೂ ಶಿವಕುಮಾರ್ ಅವರ ದಂಪತಿಗಳಿಗೆ ಧನ್ಯವಾದಗಳನ್ನು ಹೇಳಬೇಕು. ಪ್ರತಿಯೊಬ್ಬರಿಗೂ ಸಹ, ನಮ್ಮ ಅಡಿಗೆ ಮಾಡಿದ ಅಡಿಗೆಯವರಿಗೂ ಧನ್ಯವಾದವನ್ನು ಹೇಳಬೇಕು. ನನ್ನ ಧರ್ಮಪತ್ನಿಯೂ ಸಹ ಅವಳು ಶಕ್ತಿ ಮೀರಿ ಆಫೀಸಲ್ಲಿ ಕೆಲಸ ಮಾಡ್ತಾಳೆ, ಅವಳಿಗೂ ಸಹ ಧನ್ಯವಾದವನ್ನು ಹೇಳಬೇಕು ನಾವು. ಯಾಕೆಂದ್ರೆ ಎಲ್ಲರ ಕಷ್ಟ ಬರೇ ವಿಡಿಯೋದ ಮೇಲೆ ನಾನು ಕಾಣೋದು ನಿಮಗೆ ಬಹಳ ಸಿಂಪಲ್, ಆದ್ರೆ ಇದರ ಹಿಂದೆ ದೊಡ್ಡ ಸಮುದ್ರದಂತೆ ಕೆಲಸ ಮಾಡ್ತಾರಂದು ಬಹಳ ಜನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಹಗಲು ಇರುಳು ಕೆಲಸ ಮಾಡ್ತಾ ಇದ್ದಾರೆ, ರಾತ್ರಿಯೂ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಶ್ರಮದ ನಂತರ ನಿಮಗೆ ಒಂದು ಅದ್ಭುತವಾದ ಒಂದು ಟಿ ವಿ ಎಕ್ಸ್ಪೀರಿಯನ್ಸು, ಒಂದು ಚಾನಲ್ ಟಿ ವಿನವ್ರದ್ದು ಎಕ್ಸ್ಪೀರಿಯನ್ಸ್ ನಿಮಗೆ ಕೊಡ್ಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇದೆ. ಆದ್ರೂ ಇಂಟರ್ನೆಟ್ ಒಂಚೂರು ಕೈ ಕೊಟ್ಟಾಗ ಅದು ಸಮಸ್ಯೆ ಆಗ್ತಾ ಇದೆ. ಆದ್ರೂ ಸಹ ಮುಂದಿನ ದಿನಗಳಲ್ಲಿ ಅದನ್ನು ಸರಿ ಮಾಡ್ಲಿಕ್ಕೆ ಇನ್ನೇನ್ ಮಾಡಬಹುದು ಅಂತ ಯೋಚನೆ ಮಾಡ್ತೇವೆ. ನಿಮ್ಮೆಲ್ಲರ ಪರವಾಗಿ ನಾನೀಗ ಪ್ರಸಾದವನ್ನು ಸ್ವೀಕಾರ ಮಾಡ್ತೇನೆ. ನಿಮಗೆ ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಾಲ್ಕು ಗಂಟೆಗಳು, ನಾಲ್ಕೂವರೆ ಗಂಟೆಯಿಂದ, ನಾಲ್ಕು ಮುಕ್ಕಾಲು ಗಂಟೆಯಿಂದ ಕಂಟಿನ್ಯೂಸ್ ಆಗಿ ನಿಮ್ ವಿಡಿಯೋ ನೋಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಸಹ ಭಗವಂತ ಖಂಡಿತವಾಗಿ ಒಳ್ಳೇದ್ ಮಾಡ್ಲಿ. ನಿಮ್ಮೆಲ್ಲರ ಪ್ರಸ ಪರವಾಗಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಮುಂದೆ ಮಾತಾಡ್ತೇನೆ.
ಓಂ ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಓಂ ಧಾತಾ ರಾತಿಸ್ವವಿದೇ ಸಂಜುಷಂತಾಂ ಪ್ರಜಾಪತಿರ್ನಿಧಿಪತಿರ್ನೋऽಗ್ನಿಃ ತ್ವಷ್ಟಾ ವಿಷ್ಣು ಪ್ರಜಯಾ ಸುಂದರಾಣೋ ಯಜಮಾನಾಯ ದ್ರವಿಣಂ ದಧಾತು.
ಎಲ್ಲ ಹೋಮಗಳ ಭಸ್ಮ ಮಾನಸ್ತೋಕೆ ತನಗೆ ಮಾನ ಆಯುಷ್ಮಾನೋ ಘೋಷಮಾನೋ ಅಶ್ವೇಶುರೀರಿಷಃ ವೀರಾನ್ನಮಾನೋ ರುದ್ರಭಾಮಿತೋ ವಧೀರ್ಹವಿಷ್ಮಂತೋ.
ಆಯುಷ್ಮಾನೋ ಘೋಷಮಾನೋ ಅಶ್ವೇ ನಾಗಾರಾಧನೆಯ
ನಾಗಾರಾಧನೆಯ ಅರಿಶಿನ ಪ್ರಸಾದ ಭುಜಂಗೇಶಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಈ ಹೋಮದ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ಈ ಉಪರತ್ನಗಳ ನವರತ್ನ ಮಾಲೆ, ಇದನ್ನೆಲ್ಲ ಅಭಿಮಂತ್ರಣ ಮಾಡಲಾಗಿದೆ, ನೀವು ನೋಡಬಹುದು. ಇದೆಲ್ಲದನ್ನು ಸಹ ನಾಳೆಯ ದಿವಸ ನಾವು ಇಲ್ಲಿಂದ ಕಳುಹಿಸಿಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ತೇವೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಪ್ರಸಾದ ಹಾಗೂ ನಮ್ಮ ಉಪರತ್ನಗಳ ನವರತ್ನ ಮಾಲೆ, ಎಲ್ಲ ಪ್ರಸಾದಗಳನ್ನ, ಮೂರೂ ಪ್ರಸಾದಗಳನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ನಾಳೆಯೇ ಕಳಿಸಿಕೊಡತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೇವೆ. ಸೊ ಆದ್ರಿಂದ ದಯವಿಟ್ಟು ಸಹಕರಿಸಿ. ಬೆಂಗಳೂರಲ್ಲಿ ಇರೋರಿಗೆ ಬಹುಶಃ ಒಂದೆರಡು ದಿನದಲ್ಲಿ ಸಿಗಬಹುದು. ಹೊರಗಡೆ ಊರಿನಲ್ಲಿ ಇರ್ತಕ್ಕಂಥವರಿಗೆ, ಬೆಂಗಳೂರಲ್ಲಿ ಇರ್ತಕ್ಕಂಥವ್ರಿಗೆ ಮಂಗಳವಾರ ಸಿಗಬಹುದು ಅಥವಾ ಬುಧವಾರ ಸಿಗ್ಬೋದು. ಬೆಂಗಳೂರಿಂದ ಹೊರಗಡೆ ದೂರ ದೂರಲ್ಲಿರ್ತಕ್ಕಂಥವರಿಗೆ ಈ ವಾರಾಂತ್ಯದಲ್ಲಿ ಗುರುವಾರ, ಶುಕ್ರವಾರ, ಶನಿವಾರದ ಒಳಗೆ ಸಿಗ್ತದೆ ಅನ್ನುವ ನಂಬಿಕೆ ನನಗಿದೆ. ಸ್ಪೀಡ್ ಪೋಸ್ಟ್ ಮತ್ತೆ ಪುನಃ ನಮ್ಮ ಕೈಯಲ್ಲಿರಲ್ಲ, ಈ ಇಂಟರ್ನೆಟ್ ತರಾನೇ ನಾವೆಷ್ಟೇ ಹೇಳಿದ್ರು ಕೂಡ ಹೆಂಗೆ ಅದು ಕಟ್ಟಾಗುತ್ತೋ ಆ ಥರ ನಮ್ಮ ಕೈಲಿರಲ್ಲ ಅದು. ಬಟ್ ಆದಷ್ಟು ನಾವು ಸ್ಪೀಡ್ ಪೋಸ್ಟ್ ಮೂಲಕನೇ ಖಂಡಿತವಾಗಿ ಕಡ್ಡಾಯವಾಗಿ ಕಳಿಸ್ಕೊಡ್ತೇವೆ. ಹಾಗೂ ಮುಂದಿನ ಕಾರ್ಯಕ್ರಮ ಯಾವಾಗಿದೆ ಅಂತ ನೋಡಿದ್ರೆ, ಮುಂದಿನ ಕಾರ್ಯಕ್ರಮ ಇರತಕ್ಕಂಥದ್ದು ಸೋಮವಾರ ಮೂವತ್ತನೇ ತಾರೀಕು, ಡಿಸೆಂಬರ್ ಮೂವತ್ತು ಸೋಮವಾರ, ಮಾರ್ಗಶೀರ್ಷ ಮಾಸದ ಅಮಾವಾಸ್ಯೆ. ಅವತ್ತಿನ ದಿವಸ ನಾವು ವಿಶೇಷವಾದಂತಹ ಹೋಮಗಳೊಟ್ಟಿಗೆ ವಿಶೇಷವಾದ ಪ್ರಸಾದ ಸಹ ನಿಮಗೆ ಇರ್ತದೆ ಆ ವಿಚಾರಗಳ. ಯಾಕೆಂದ್ರೆ ಕೇತು ಜಯಂತಿ ಇದೆ, ಸೊ ಕೇತು ಗ್ರಹಕ್ಕೆ ವಿಶೇಷವಾದ ಆರಾಧನೆಗಳ ಅವಶ್ಯಕತೆ ಇದೆ. ಜೊತೆಗೆ ಹನುಮಂತನ ಒಂದು ವಿಶೇಷವಾದ ಹೋಮವನ್ನೂ ಸಹ ಅವತ್ತಿನ ದಿವಸ ಮಾಡ್ತೇವೆ. ಈ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇದೆಲ್ಲ ಪರಿಹಾರಗಳು ಮಾಡುವುದರಲ್ಲಿ ಆಂಜನೇಯನ ಒಂದು ಆರಾಧನೆ ಬಹಳ ವಿಶೇಷ. ಅದರಲ್ಲಿಯೂ ಪಂಚಮುಖಿ ಆಂಜನೇಯ ಅಂದ್ರೆ ಇನ್ನೂ ವಿಶೇಷ. ಸೊ ಆದ್ರಿಂದ ಪೃಥಿವ್ಯಪ್ ತೇಜು ವಾಯುರಾಕಾಶ ಪಂಚಭೂತಗಳ ಒಂದು ಶಕ್ತಿಯನ್ನ ಪಂಚಮುಖಿ ಆಂಜನೇಯ ಸ್ವಾಮಿ ಅನುಗ್ರಹದಿಂದ ಪಡಿಬಹುದಂತ. ಆದ್ರಿಂದ ಅದ್ರ ವಿಶೇಷವಾದ ವಿಚಾರಗಳನ್ನು ತಿಳಿಸ್ತೇನೆ. ಜನವರಿ ತಿಂಗಳ ಮಾಸ ಭವಿಷ್ಯ ಮಾಡಬೇಕು, ಅದರಲ್ಲಿ ಕೇತು ಜಯಂತಿಯಿಂದ ಸಹಸ್ರ ಕೇತು ಶಾಂತಿ ವಿಶೇಷ ವಿಚಾರಗಳು, ವಿಶೇಷ ಪ್ರಸಾದವೂ ಸಹ ಒಂದು ವೈಢೂರ್ಯ ರತ್ನವನ್ನೇ ಉಂಗುರವನ್ನೇ ಎಲ್ಲರಿಗೂ ಸಹ ಕೊಡುವ ಒಂದು ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ನಾಳೆಯಿಂದ ಆಚೆಗೆ ಅದರ ವಿಶೇಷವಾದ ವಿಚಾರಗಳು, ವಿಡಿಯೋಗಳನ್ನೆಲ್ಲ ನಿಮಗೆ ತಲುಪಿಸ್ತೇನೆ. ಈ ನಮ್ಮ ಹೋಮಗಳು ಇವತ್ತು ಭಾಗ ಭಾಗ ಆಗೋಗಿದೆ, ಮೂರ್ನಾಲ್ಕು ಭಾಗ. ಯಾವ್ದಾದ್ರು ಒಂದು ಭಾಗವನ್ನಾದರೂ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್ ಆ ಕಡೆ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗ್ಲಿ. ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ನೀವು ಮಾಡ್ಕೊಳ್ಳಿ, ಹಾಗೂ ನಿಮ್ಮ ಸ್ನೇಹಿತರಿಗೆಲ್ಲ ಮಾಡ್ಕೊಳ್ಳಿಕ್ಕೆ ತಿಳಿಸಿ ದಯವಿಟ್ಟು. ಒಳ್ಳೇದಾಗ್ಲಿ. ಮುಂದಿನ ಕಾರ್ಯಕ್ರಮದೂ ಸಹ ನಾನು ತಿಳಿಸಿದ್ದೇನೆ. ಇವತ್ತು ಮಧ್ಯಾಹ್ನದ ಮೇಲಿಂದ ನಾನು ಮತ್ತೆ ಬೇರೆ ವಿಚಾರಗಳು, ಬೇರೆ ವಿಡಿಯೋಗಳು ಇದ್ರ ಜೊತೆಗೆ ಮತ್ತೆ ಪುನಃ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.